ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ನಾನು. ನಮ್ದು ಆಯ್ತು ನೋಡ್ರಿಪ್ಪ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಇವತ್ತಿನ ವ್ಲಾಗ್ ಒಳಗೆ ಏನೇನು ನಡೀತೆ, ಏನೇನಿಲ್ಲ ಅನ್ನೋದನ್ನ ನೋಡೋಣ್ರಿ. ಇವತ್ತಂತ್ರ ನೋಡ್ರಿಪ್ಪ, ಫುಲ್ ಇವತ್ತು ಬಿಸಿ ರೀ. ಯಾಕಂದ್ರೆ ನಾಳನೂ ಬಂದವ್ರಿ. ಯಾಕಂದ್ರೆ ಅರ್ಬಿ ಗಿರ್ಬಿ ಎಲ್ಲ ಒಕ್ಕೊಂಡು ನಾವು ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕ್ರಿ. ನಾಳೆ ಊರಿಗೆ ಹೋಗ್ಬೇಕ್ರಿ ನಾವು. ಹಾಗಾಗಿ ಈಗ ನಳ ಬಂದವ್ರಿ. ಈಗ ಆಲ್ರೆಡಿ ನಮ್ಮ ಮಾಮಿ ಬ್ಯಾರೆಲ್ಲ ಅವನ್ನೆಲ್ಲ ತೊಳ್ಯಾಕತ್ತಾಳ್ರಿ. ಈಗ ಅವ್ರು ತೊಳೆದು ಕೊಟ್ರಪ್ಪ ಅಂದ್ರೆ, ಪೈಪ್ ಹಚ್ಚಿ ಕೊಟ್ರು ಅಂದ್ರೆ ನಾ ಇಲ್ಲಿ ಕುಡಿಯಾಕ ನೀರು ತುಂಬಿಡ್ತೀನಿ ರೀ. ಮತ್ತು ನಮ್ಮ ಮನೆಯವ್ರಿಗೆ ಸಾರು ಮಾಡಕತ್ತೀನಿ ರೀ. ಈಗ ಸಪ್ಪನ್ ಬೇಳೆ ಸಾರು ಅದ ನಾನೇ ಮಾಡ್ಕೊಡ್ತೀನಿ ರೀ ಅವರಿಗೆ. ಈಗ ನಮ್ಮ ಮಾಮಿ ನಮಗಂತೂ ಮಧ್ಯಾಹ್ನ ಊಟಕ್ಕೆ ಎಲ್ಲಾನು ರೆಡಿ ಮಾಡ್ಯಾರ ರೀ. ನಮ್ಮ ಮನೆಯವ್ರಿಗೆ ಒಂದು ಸಾರು ಮಾಡ್ಬಿಡ್ತೀನಿ ರೀ ನಾನು. ಸಾರು ಮಾಡಿ ಮತ್ತು ಮುಂದಿನ ಕೆಲಸ, ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಬೇಕು ರೀ. ನಾವೆಲ್ಲ ಸ್ನಾನ ಮಾಡೋದು, ಅರ್ಬಿ ಒಗ್ಯೋದು, ಬರೀ ಇದಾಗ್ಬಿಡ್ತೈತೆ ರೀ ಇವತ್ತಿನ ದಿನ ಪೂರ.
ಏನು ಸುಮ್ಮನೆ ಕೆಟ್ಟ ಬಿಸಿಲಾಗ ಅರ್ಬಿ ಆಗೈತಿ.
ಮತ್ತೆ ಮಾಡ್ಬೇಕ್ರಿಪ್ಪ, ನಳ ಈಗ ಬಂತ್ರಿ.
ನಳಾನು ಈಗ ಬಂದೈತಿ, ಅರ್ಬಿನೂ ಭಾಳ ಆಗ್ಯಾವ ಇಲ್ಲಿ. ಈಗೇನು ಇಷ್ಟು ಒಗ್ದೀನಿ ಈಗ?
ಅಷ್ಟು ಒಗ್ದೀನಿ ಈಗ.
ಇಷ್ಟು ಒಗ್ದು, ಆಮ್ಯಾಗ ಇಷ್ಟು ಒಗೆ ಬಾಕಿ ಅದಾವು. ಇವು ಇನ್ನೂ ಪೆಂಡಿಂಗ್ ಅದಾವನ.
ಪೆಂಡಿಂಗ್ ಅದಾವ್ರಿ.
ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಐತಿ. ಆಮ್ಯಾಗ ಇಲ್ಲಿ ಹೆಂಗೆ ಅಂತ ಹೇಳಿದ್ರೆ 8 ದಿನಕ್ಕೊಮ್ಮೆ ನಳ ಬಿಡ್ತಾರೆ.
ನಳ ಬಿಡ್ತಾರ, 2 ದಿನದ ಅರ್ಬಿ ಜೊತೆ ಸ್ಟಾಕ್ ಇರ್ತಾರೆ ಇಲ್ಲಿ.
ಆಯ್ತು, ಪಟ ಪಟವಾಗಿ. ಏನೂ ಊಟ ಮಾಡಿಲ್ಲ.
3 hours later.
ಈಗ ನೋಡ್ರಿಪ್ಪ, ಅರ್ಬಿ ಒಗದು ಹಾಕಿದೆ ರೀ. ಅರ್ಬಿ ಒಗದು ಹಾಕಿ ಲಾಸ್ಟ್ ನಾನು ಜಳಕ ಮಾಡಿದೆ ರೀ. ಈಗಾಗಲೇ ಟೈಮ್ 5 ಗಂಟೆ ಆತ್ರಿ. ಮಾಮು ಏನಂತ ಹೇಳಿದ್ರು ಬೆಳಗ್ಗೆ ಅಂತ ಹೇಳಿದ್ರೆ, ರಾತ್ರಿ ಬರೋ ಮುಂದೆ ಚಿಕನ್ನು ಮತ್ತು ಗುಲಾಬ್ ಜಾಮೂನ್ ಪ್ಯಾಕೆಟ್ ಅದನ್ನೆಲ್ಲ ತೊಗೊಂಬರ್ತೀನವ, ರಾತ್ರಿ ಊಟಕ್ಕೆ ಮಾಡಿಬಿಡು ಅಂತ ಅಡುಗೆ ಅಂತಂದು ಹೇಳಿದೆ. ಹಾಂ ಮಾಮ ಅಂತ ಹೇಳಿದೆ. ಅಂದ್ರೆ ನಮ್ಮ ಮಾಮು ಚಿಕನ್ ಜಾಸ್ತಿ ತಿನ್ನಂಗಿಲ್ಲ. ಜಾಸ್ತಿ ಅಂದ್ರೆ ಮುಟ್ಟಕ್ಕನ ಹೋಗಂಗಿಲ್ಲ ರೀ ಅವರು. ಮಟನ್ ಯಾವಾಗಲ ತರಿಸಿದ್ರೆ ಅಷ್ಟೇ ಅವ್ರು ಇಷ್ಟಪಡ್ಕೊಂಡು ತಿಂತಾರೆ ರೀ. ಆಮೇಲೆ ತತ್ತಿ ಜಾಸ್ತಿ ತಿನ್ನಂಗಿಲ್ಲ ರೀ. ನಮ್ಮ ಮಾಮಗೆ ಏನು ಇಷ್ಟಪ್ಪ ಅಂತಂದು ಹೇಳಿದ್ರೆ ಹೋಳ್ಗೆ ಅಂದ್ರೆ ಹೋಳ್ಗೆ, ಆಮೇಲೆ ಇದೇನು ರೀ, ಕಟ್ನಂಬ್ರ ಅದ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ ಅವ್ರಿಗೆ. ಹಾಗಾಗಿ ಈಗ ಚಿಕನ್ ತಂದ್ರೆ ನಾವು ಅಷ್ಟೇ ಊಟ ಮಾಡ್ಬಿಡ್ತೀವಿ, ನಮ್ಮ ಮನೆಯವ್ರೂ ಊಟ ಮಾಡಂಗಿಲ್ಲ ರೀ. ಹಾಗಾಗಿ ಈಗ ಒಬ್ರಿಗೊಂದು ಒಬ್ರಿಗೊಂದು ಏನು ಮಾಡೋದು ಅಂಥೇಳಿ ಈಗ ಇಲ್ಲಿ ಮಾಮ, ನಮ್ಮ ಮಾಮಗೆ ಹೇಳೇ ಇಲ್ಲ ನಾನು. ನಮ್ಮ ಮಾಮಗನ ಸರ್ಪ್ರೈಸ್ ಕೊಡ್ಬೇಕಂತಂದು ಹೇಳಿ ಈಗ ಹೋಳ್ಗೆ ಮಾಡಕತ್ತೀನಿ ರೀ ನಾನು. ಬ್ಯಾಳೆ ಹಾಕೀನಿ ರೀ ಆಲ್ರೆಡಿ. ಈಗ ಡಬ್ರಿ ಒಳಗೆ ತೊಗರಿ ಬ್ಯಾಳೆ ಮಾಡಕತ್ತೀನಿ ರೀ. ಅವ್ರು ಕಡ್ಲೆ ಬ್ಯಾಳೆ ಅಂದ್ರೂ ಅದೊಂಥರ ಮದ ಆದಂಗೆ ಆಕತ್ವ, ನಾನು ಒಲ್ಲೆ ಅಂತಂದು ಭಾಳ ತಿನ್ನಂಗಿಲ್ಲ ರೀ. ತೊಗರಿ ಬ್ಯಾಳೆ ಆದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ, ಮಸ್ತ್ ಆಕ್ಕವ್ರಿ ಹೋಳ್ಗೆ. ಹಂಗಾಗಿ ಈಗ ತೊಗರಿ ಬೇಳೆ ಹಾಕೀನಿ ರೀ. ಈಗ ಅದು ಕುದೀತಪ್ಪ ಅಂತ ಹೇಳಿದ್ರೆ ನಮ್ಮ ಮಾಮು ಬರೋದ್ರೊಳಗೆ ಪಟ ಪಟ ಅಂತೇಳಿ ಹೋಳ್ಗೆ, ಕಟ್ನಾಂಬ್ರ, ಅನ್ನ ಎಲ್ಲನ ಅಡ್ಗಿನ ಮಾಡಿಬಿಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾರೆ ರೀ ನಮ್ಮ ಮಾಮ. ಎಲ್ಲ ಮಾಡಿದ ಮೇಲೆ ಅವರು ಇನ್ನೇನು ಬರ್ತಾರೆ ಮಾರ್ಕೆಟ್ಲಿಂತ್ರ ಅನ್ನೋದ್ರೊಳಗಂದ್ರೆ ಫೋನ್ ಹಚ್ತೀನಿ, ಮಾಮ ಚಿಕನ್ ಬೇಡ, ಏನು ಬೇಡಪ್ಪ ಬಾ ಹಂಗೆ ನೀನು, ನಾನು ಮಾಡೀನಿ ಅಡ್ಗಿನ ಅಂತಂದು ಹೇಳಿ ಅವ್ರಿಗೆ ಬಂದ ತಕ್ಷಣ ಊಟಕ್ಕನ್ನ ಕೊಟ್ಬಿಡ್ತೀವಿ ರೀ. ಸೊ ಇವಾಗಂತ್ರ ಈಗ ಇದನ್ನು ಹಾಕಿನ ಬ್ಯಾಳಿನ, ಈಗ ಬೆಲ್ಲ ಅದನ್ನು ಜಜ್ಕೊಳ್ಳೋಣ ರೀ ಮತ್ತು ಕಟ್ ನಂಬ್ರಕ್ಕ ರೆಡಿ ಮಾಡ್ಕೊಳ್ಳೋಣ ರೀ. ನೋಡ್ರಿ ಇಲ್ಲಿ ಆಗಲೇ ಬ್ಯಾಳೆ ಕುದಿಯಾಕ ಹತ್ಬಿಟ್ಟವ್ರಿ.
ಇದು ಮಿಕ್ಸಿಗೆ ಹಾಕೋದಲ್ರಿ ಹುಣ್ಗನ, ಹಾಗಾಗಿ ಇದನ್ನ ಸ್ವಲ್ಪ ಗಂಡಿರೋದಕ್ಕೆ ಬಸ್ಕೊಂಡ್ಬಿಡ್ತೀನಿ ರೀ ಬ್ಯಾಳಿನ. ಅವು ಪೂರಾ ಹಣ್ಣಾಗೋವರೆಗೂ ನಾವು ಬ್ಯಾಳೆ ಕುದಿಸ್ಕೊಂಡು ಆ ಬಳಿಕ ಅದ್ರೊಳಗೆ ಬೆಲ್ಲ ಹಾಕಿ ಇದು ಮಾಡ್ಮಟ ಅಂದ್ರೆ ಎಲ್ಲ ಅವು ಇದಾಗ್ಬಿಡ್ತಾವೆ ರೀ ಬ್ಯಾಳೆ. ಮಿಕ್ಸಿಗೆ ಹಾಕೋದ್ರೊಳಗೆ ಅಂದ್ರೆ ಹುಣ್ಗ ಹೆಂಗೆ ಆಕತ್ತಪ್ಪ ಅಂತ ಹೇಳಿದ್ರೆ ಅಳುಕಾಗ್ಬಿಡ್ತೈತೆ ರೀ, ಗಟ್ಟಿ ಇರಂಗಿಲ್ಲ ರೀ. ಹುಣ್ಗ ಗಟ್ಟಿ ಇತ್ತಪ್ಪ ಅಂದ್ರೆ ಹೋಳ್ಗೆ ಮಸ್ತ್ ಬರ್ತಾವೆ ರೀ. ಹಾಗಾಗಿ ಸ್ವಲ್ಪ ಗಂಡಿರತ್ಗೆನ ಬಸ್ಕೊಂಡ್ಬಿಡ್ತೀನಿ ರೀ ಅದನ್ನ. ತಮನ್ನ ಏನು ಮಾಡತ್ತಿ?
ಏನಿಲ್ಲ, ನನಗಿದು ಬ್ರೆಡ್ ಬೇಕು.
ಕ್ರೀಮ್ ಬ್ರೆಡ್ ಆಯ್ತು ನೋಡಿ, ಒಂದು ಇದ್ರೊಳಗೆ ಒಂದು ಪ್ಲೇಟ್ ಒಳಗೆ ಇಟ್ಕೊತೀನಿ, ಇಲ್ಲ ಕೈಗೆಲ್ಲ ಅಂಟ್ತೈತಿ. ಮತ್ತು ಅರ್ಬಿಗೆನ ಇದು ಮಾಡ್ಕೋಬೇಡ. ಮತ್ತು ಇಲ್ಲಿ ನೋಡಿಲ್ಲ, ರಾತ್ರಿ ಮಕ್ಕೊಂಡಾಗ ಇರ್ಬಿ ಬಿಡಂಗ ಇಲ್ಲ ನೋಡಿ ನಿನಗೆ, ಚುಟ್ಟು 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 ಅಂತವು ಇರಿಬಿ.
ಚುಟ್ಟು ಚುಟ್ಟು ಅಂತೈತಿ ಮಾವ, ಚುರು ಚುರು ಅಂತೈತಿ.
ಈಗ ನೋಡ್ರಿ ಫ್ರೆಂಡ್ಸ, ಇಲ್ಲಿ ಬ್ಯಾಳೆ ಅಂತ ಈಗ ಕುದ್ಬಿಟ್ಟವ್ರಿ. ಹೆಂಗೆ ಕುದ್ದಪ್ಪ ಅಂದ್ರೆ ಸ್ವಲ್ಪ ಗಂಡಿರ್ತಾನ ಬಸ್ಕೊಂಡ್ಬಿಡ್ತೇನೆ ರೀ. ಬಸ್ಕೊಂಡು ಅದಕ್ಕೆ ಇದನ್ನು ಹಾಕಿಬಿಡ್ತೇನೆ ರೀ ಬೆಲ್ಲನ. ಅಂದ್ರೆ ಮಿಕ್ಸಿಗೆ ಹಾಕಿವಂದ್ರೆ ಚಲೋ ಇದು ರೆಡಿ ಆಕತ್ರಿ ಹುಣಗ. ಇವಾಗ ನೋಡ್ರಿಪ್ಪ, ಇಲ್ಲಿ ನಾನು ಎರಡು ಕುಡ್ಕಿನ ಬೆಲ್ಲನ ಜಜ್ಜಿ ಇಟ್ಕೊಂಡಿದ್ದೆ ನಾನು. ಅಂದ್ರೆ ಇಲ್ಲಿ ಕುಡ್ಕಿ ಇಟ್ಟಿಟ ಕುಡ್ಕಿ ಬರ್ತಾವ್ರಿ, ಅಂಥವು ಎರಡು ತೊಗೊಂಡು ಈಗ ಜಜ್ಜಿ ಇಟ್ಕೊಂಡೀನಿ ರೀ. ಈಗ ಇದನ್ನು ಹಾಕೊಂಡ್ಬಿಡ್ತೇನೆ ರೀ ಇದ್ರೊಳಗೆ. ಈಗ ನೋಡ್ರಿ, ಈಗ ಬೆಲ್ಲ ಹಾಕಿ ಈಗ ಮತ್ತೆ ನಾನು ಒಲೆ ಮೇಲೆ ಇಟ್ಟೀನಿ ರೀ. ಯಾಕಂದ್ರೆ ಸ್ವಲ್ಪ ಬೆಲ್ಲ ಕರಗಲಿ ಅಂತ ಹೇಳಿ ಈಗ ಅದು ಕರಿಬೇಕು. ಸ್ವಲ್ಪ ಬಿಸಿ ಮಾಡಿದಪ್ಪ ಅಂದ್ರೆ ಒಲೆ ಮೇಲೆ ಇಟ್ಟು. ನೋಡ್ರಿಪ್ಪ, ಬೆಲ್ಲ ಹಾಕಿದ್ನಲ್ರಿ, ಎಲ್ಲ ಕರಗಿ ಈಗ ಎಲ್ಲ ನೀರು ಬಿಟ್ಟು ಅದ ಕುದಿಯಾಕತ್ತೈತೆ ನೋಡ್ರಿ. ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡು ಇದನ್ನು ಪೂರ ಅಂದ್ರೆ ಹುಣಗ ಮಿಕ್ಸಿಗೆ ಹಾಕೋಬೇಕಲ್ರಿ ನಾವು. ಮಿಕ್ಸಿ ತಂದು ಮಿಕ್ಸಿಗೆ ಹಾಕ್ಬೋದು, ಇಲ್ಲತ್ತಂದ್ರೆ ದುಂಡಿ ಇತ್ತಂದ್ರೆ ದುಂಡಿಲಾದ್ರೆ ತಿರುಗ್ಬೋದು ರೀ. ಇವಾಗ ಎಲ್ಲದರಿಪ್ಪ ದುಂಡಿ ಇಲ್ಲ ಏನಿಲ್ಲ, ಈಗ ಏನಿದ್ರು ಮಿಕ್ಸಿ ಒಳಗನ ಹಾಕ್ಬೇಕ್ರಿ. ಹಂಗಾಗಿ ಅದನ್ನು ತಣ್ಣಗೆ ಮಾಡಕ್ಕೆ ಬಿಟ್ಬಿಡ್ತೀನಿ ರೀ. ಇಲ್ಲಿಗ ಕಟ್ಟು ಬಸ್ತಿಟ್ಟಿನಲ್ರಿ, ಈಗ ಕಟ್ಟಿನ ಸಾರು ಮಾಡಕ್ಕೆ ಎಲ್ಲನ ರೆಡಿ ಮಾಡ್ಕೊತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ಇಲ್ಲಿ ಕಟ್ಟಿನ ಅಂಬ್ರಕ್ಕೆ ಇಲ್ಲಿ ಏನೇನೆಲ್ಲ ತೊಗೊಂಡೇನಪ್ಪ ಅಂತಂದು ಹೇಳಿದ್ರೆ ಒಂದು ಸ್ವಲ್ಪ ಇವು ಕೆಂಪು ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಆಮೇಲೆ ಪಲಾವ್ ಎಲೆ, ಜೀರಿಗೆ, ಏಲಕ್ಕಿ, ಲವಂಗ, ಒಣ ಕೊಬ್ಬರಿ, ಆಮೇಲೆ ಮೆಣಸು, ಕಾಳು ಮೆಣಸು ಅವನ್ನೆಲ್ಲ ತೊಗೊಂಡೇನಿ ರೀ. ಈ ಕಡೆಗೆ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಆಮೇಲೆ ಒಂದು ಉಳ್ಳಾಗಡ್ಡಿ, ಈಗ ಇವನ್ನೆಲ್ಲನ ಫ್ರೈ ಮಾಡ್ಕೊಂಬಿಡ್ತೀನಿ ರೀ ತವಿ ಒಳಗೆ ಹಾಕ್ಕೊಂಡು. ಇವಾಗ ನೋಡಿರಿ, ನಾನು ಕಟ್ಟಿನ ಅಂಬ್ರಕ್ಕೆ ಏನೇನೆಲ್ಲ ಸಾಮಗ್ರಿ ತೊಗೊಂಡೆ ಅಂಥೇಳಿ ನಾನು ನಿಮಗೆ ತೋರಿಸಿದ್ದೆ ರೀ. ಈಗ ಅದನ್ನೆಲ್ಲ ನಾನು ಈ ಥರ ಚೆನ್ನಾಗಿ ಹುರ್ಕೊಂಡೆ ರೀ, ಎಣ್ಣೆ ಹಚ್ಚಿ ಪೂರ ಎಲ್ಲನೂ ಏನು ಮಿಸ್ ಮಾಡ್ದೆ ಕೊತ್ತಂಬರಿ, ಕರಿಬೇವು ಅದನ್ನೆಲ್ಲನೂ ಹುರ್ಕೊಂಡೇನಿ ರೀ ತವಿ ಒಳಗೆ ಹಾಕ್ಕೊಂಡು. ಈಗ ಇವು ಎಲ್ಲ ಸ್ವಲ್ಪ ಮಿಕ್ಸಿಗೆ ಹಾಕ್ಬೇಕಲ್ರಿ, ಹಂಗಾಗಿ ಇದನ್ನೆಲ್ಲ ತಣ್ಣಗಾಗೋವರೆಗೂ. ಈಗ ಮತ್ತೇನಪ್ಪ ಅಂತ ಹೇಳಿದ್ರೆ ನೆಕ್ಸ್ಟ್ ಸ್ವಲ್ಪ ಹಿಟ್ಟನ್ನು ನಾದಿಡಣ ರೀ. ಫಸ್ಟ್ ಹಿಟ್ಟು ಎಷ್ಟು ಚೆನ್ನಾಗಿ ನೆನಿತೈತಿ ಅಷ್ಟು ಚಲೋ ಹೋಳಿಗೆ ಬರ್ತಾವ್ರಿ. ಹಾಗಾಗಿ ಫಸ್ಟ್ ಈಗ ಹಿಟ್ಟು ನಾದಿಡೋಣ್ರಿ. ಇವ ನೋಡ್ರಿ ಇಲ್ಲಿ ನಾನು ಹಿಟ್ಟನ್ನು ಸಣ್ಣಗೆ ಹಾಕ್ಕೊಂಡೆ ರೀ. ಈ ಹಿಟ್ಟಿಗೆ ಸ್ವಲ್ಪ ಏನು ಹಾಕಿನಪ್ಪ ಅಂತ ಹೇಳಿದ್ರೆ ಅರ್ಶಿನ ಹಾಕೀನಿ, ಅಂದ್ರೆ ಕಲರ್ ಬರಲಿ ಚೆನ್ನಾಗಿ ಅಂತಂದು ಹೇಳಿ ಹೋಳಿಗೆ ಸಖತ್ತಾಗಿ ಕಾಣ್ತಾವ್ರಿ. ಇದನ್ನು ಹಾಕಿದ್ವಂದ್ರೆ ಅರ್ಶಿನ ಪುಡಿ. ಹಾಗಾಗಿ ಈಗ ಅರ್ಶಿನ ಪುಡಿ ಹಾಕಿ ಈ ಥರ ಒಣ ಹಿಟ್ಟೊಳಗೆ ಈ ಥರ ಪೂರ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರು ಹಾಕಿ ಕಲಸ್ಕೋಬೇಕ್ರಿ ಈಗ ಇದನ್ನ. ಈಗ ನೋಡ್ರಿಪ್ಪ, ಹಿಟ್ಟಂತ್ರ ನಾದಿಟ್ಟಿದ್ದೇನೆ ನಾನು. ಈಗ ಈಗ ಹುಣಗ ಅದನ್ನೆಲ್ಲ ರೆಡಿ ಮಾಡ್ಕೊಬೇಕು ಅನ್ನೋದ್ರಾಗ ಅಂದ್ರೆ ನಮ್ಮ ಮಾಮಿ ಏನಾಗತ್ತೆ ರೀ, ಇಲ್ವಾ ಅವನ್ನ ನಾವು ಬರೋ ಮಟ್ಟ ಅಂದ್ರೆ ತಣ್ಣಗೆ ಆಕತಿ, ಹೋಗಿ ಬಳೆ ಹಾಕಿಸ್ಕೊಂಬರಂಬ ನಿನಗೆ ಅಂದ್ರಿ. ಈಗ ನಾವು ಬಳೆ ಹಾಕಿಸ್ಕೊಂಬರಕ್ಕೆ ಹೊಂಟೀವಿ ನೋಡ್ರಿ. ಇಲ್ಲೇ ನೋಡ್ರಿ, ಈಗ ನಾವು ಬಳೆ ಹಾಕಿಸ್ಕೊಳ್ಳೋದು. ನಾವು ಯಾವಾಗಲಾದ್ರೂ ಬರಲಿ, ಇದು ಪೂರ ಬಳೆ ಇರ್ದ ಮನೆ ರೀ. ಇಲ್ಲಿ ಬಳೆ ಹಾಕಿಸ್ಕೊಂಡು ಹೋಗೋಣ್ರಿ ಇವಾಗ. ನೋಡ್ರಿ, ಮಸ್ತ್ ಬಳೆ ಎಲ್ಲ ಗಟ್ಟಿ ಬಳೆ ರೀ.
ಹೊರಗೆ ಲೈಟ್ ಹಾಕಿದ್ರೆ ಬೇಸಿತ್ತು.
ಅಮ್ಮ ಹಾಕ್ತಾರೆ ತಡಿ ಬಂದ್ರೆ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಈಗ ಇಲ್ಲೇ ಬಳಿ ಹಾಕ್ಸಕ ಬಂದಾಳ್ರಿ. ನಾನು ಹಾಕಿಸ್ಕೊಂಡು ನೋಡ್ರಿ ಫ್ರೆಂಡ್ಸ್. ಈಗ ಮಮ್ಮಿ ನಾನು ಹಾಕಿಸ್ಕೊಂತನ್ವಾ?
ಹ್ಞೂ ಹ್ಞೂ ಹಾಕಿಸ್ಕೊಂತ.
ಇದನ್ನ ಇದು ಹಾಕೊಂತ ನಾನು ಮಿಂಚು ಮಿಂಚು ಐತಲ್ಲ ಅಲ್ಲೇ, ಅದು ಹಾಕೊಂತೇನೆ.
1 hour later.
So ನೋಡ್ರಿ ಫ್ರೆಂಡ್ಸ, ಈಗಂತ್ರ ನಾವು ಬಳೆ ಹಾಕಿಸ್ಕೊಂಡು ಮನೆಗೆ ಬಂದಿರಿ. ಬಳೆ ನೋಡ್ರಿ, ಈ ಥರ ಹಾಕಿಸ್ಕೊಂಬಂದಿರಿ. ಒಂಬೊಂಬತ್ತು ಬಳೆ ರೀ, ಒಂದೂವರೆ ಡಿಸೈನ್ ರೀ. ಆಮೇಲೆ ತಮ್ಮನ್ನ ಹಾಕಿಸ್ಕೊಂಬಂದಾಳ್ರಿ. ನಮ್ಮ ಮಾಮಿ ತಮ್ಮನಾಗೂ ಹಾಕಿಸಿದ್ಲ ರೀ. ತಮ್ಮನ್ನ ತೋರ್ಸ ನೀನು ಬಳೆ. ಈಕಿ ಬಳಿ ನೋಡಿಲ್ಲ ಅಂದ್ರೆ ನಿಂದ್ರಲ್ಲ ಫ್ರೆಂಡ್ಸ. ನೋಡ್ರಿ ಇಲ್ಲಿ, ಈಕಿವು ಒಂಬೊಂಬತ್ತು ಬಳಿ ರೀ. ಬರ್ರಿಪ್ಪ, ಇವಾಗ ಆಗಲೇ ಟೈಮ್ 7 ಗಂಟೆ ಆಯ್ತು. ಲಗು ಲಗು ಅಡುಗೆ ಮಾಡ್ಬಿಡೋಣ್ರಿ. ಸಾನಿಯಾ, ನೋಡ ಬಳಿ.
ಮಸ್ತಾಗ ಮಮ್ಮಿ.
ಮಸ್ತಾಗ್ಯಾವ.
ಮಸ್ತ್ ಕಾಣಕತ್ತ ನೋಡ್ರಿ.
ನೀ ಇಟ್ಕೊಂಬಾರ ಅಂದ್ರೆ ನೀವು ಅಲ್ಲಿ ಅಂದಿ.
ನಾನು ಕರೆಯೋದು ಕರ್ತಿ ಮಮ್ಮಿ ನೀನ?
ಏನ ಇಂಥವೆಲ್ಲ ಎಲ್ಲಿ ಇಟ್ಕೊಂತಿದ್ದಿ, ಶಾಲೆಗೆ ಬೈತಾರವ ನಾವಲ್ಲಿ ಅಂದಿ, ಅವನು ಹಾಕೊಂಡಿ ಅಲ್ಲ.
ಹಾಂ, ಆಯ್ತು.
ಸೊ ನೋಡ್ರಿ ಫ್ರೆಂಡ್ಸ, ಈಗ ಇಲ್ಲಿ ಹುಣ್ಗ ಅಂತೂ ರುಬ್ಕೊಂಡೆ ರೀ. ನೋಡ್ರಿ, ಹುಣ್ಗ ಎಷ್ಟು ಗಟ್ಟಿಗೈತಪ್ಪ ಅಂತ ಹೇಳಿದ್ರೆ ಇಷ್ಟು ಗಟ್ಟಿಗೈತೆ ನೋಡ್ರಿ. ನಾವು ಬ್ಯಾಳಿನ ಗಂಡು ಇರ್ತಾನ ಬಸ್ತ್ ಹುಣ್ಗಕ್ಕೆ ರೆಡಿ ಮಾಡಿಬಿಟ್ರೆ ಈ ಥರ ಗಟ್ಟಿ ಆಕತ್ರಿ.
ಯಾಕೋ ದಿನ ಹೇಳೋದನ್ನೇ.
ಹಣ್ಣಂಗ ಕುದಿಸ್ಕೊಂಡಿಪ್ಪ ಅಂತ ಹೇಳಿದ್ರಿ.
ಅಲ್ಲ, ಎಷ್ಟು ಗಂಟೆ ಐತೆ ಅಂತ ದಿನ ಹೇಳೋದನ್ನೇ. ಎಷ್ಟು ಗಂಟೆ ಐತೆ ದಿನ ಹೇಳೋದನ್ನು.
ಹ್ಞೂ ಅದೇ.
ಎಷ್ಟು ಗಟ್ಟಾಗೈತಿ?
ಮಸ್ತ್ ಗಟ್ಟಿ ಆಗೈತ್ರಿ.
ಎಷ್ಟು ಗಟ್ಟಾಗೈತೆ ಮತ್ತೆ.
ಇಲ್ಲಿ ನೋಡ್ರಿ, ಈಗ ಹೋಳ್ಗೆ ಈಗ ಹುಣ್ಗ ಹಾಕಿದ ಮೇಲೆ ಅದ ಜಾರ್ ಒಳಗನ ಮಸಾಲೆ ಈಗ ಸಾರಿಗೆಲ್ಲ ರುಬ್ಬಿಟ್ಟಿದ್ನಲ್ರಿ, ಅದನ್ನ ಹಾಕೊಂಡೆ ರೀ. ಈಗ ಇದನ್ನ ಮಾಡೋ ಮಟ ಅಂದ್ರೆ ಕರೆಂಟ್ ಹೋಗ್ಬಿಡ್ತ್ರಿ ಅದ. ಹಂಗಾಗಿ ಮಸಾಲೆ ಇದ್ರೊಳಗೆ ಹಾಕ ತೋರ್ಲಿಲ್ಲ ರೀ ನಾನು. ಏನಿಲ್ಲ ರೀ, ಆ ಕಟ್ಟೊಳಗನ ಆ ಮಸಾಲೆ ಹಾಕಿ ಅರಶಿನ ಉಪ್ಪು ಹಾಕಿ ಈಗ ಕುದಿಯಕ್ಕೆ ಇಟ್ಟೀನಿ ರೀ. ಆಮೇಲೆ ಸ್ವಲ್ಪ ನಂಚಿ ನೋಡಿ ಇಲ್ಲಿ ಹುಣಸೆ ಹಣ್ಣನ್ನ ನೆನೆ ಇಟ್ಟೀನಿ ರೀ. ಇಲ್ಲಿ ಸ್ವಲ್ಪ ಹುಳಿನ ಬಿಟ್ಬಿಡ್ತೀನಿ ರೀ. ಕಟ್ನಮ್ರಕ ಹುಳಿ ಬಿಟ್ರೆ ಮಸ್ತ್ ಆಕತ್ರಿ. ಈಗ ಅದು ಕುದಿಯಾಕತ್ತೈತಿ, ಹುಳಿ ಬಿಡ್ತೀನಿ ರೀ ಸ್ವಲ್ಪ. ಈಗ ನೋಡ್ರಿ ಪಲ್ಲಿ ಸಾರು ಅಂತ ರೆಡಿ ಆತ್ರಿ. ಸಾರಿಗೆ ಒಗ್ಗರಣೆ ಕೊಡಕ್ಕಿರ್ಲಿಲ್ಲ, ಇಲ್ಲೇ ತವಿ ಒಳಗೆ ಒಗ್ಗರಣೆ ಕೊಡಕತ್ತೀನಿ ರೀ. ಆ ಒಂದು ಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಉಪ್ಪು, ಏನ್ರಿ ಸಾಸ್ವೆ, ಜೀರಿಗೆ, ಕರಿಬೇವು ಹಾಕೀನಿ ರೀ. ಈಗ ಒಗ್ಗರಣೆ ಕೊಟ್ಬಿಡೋಣ ರೀ ಸಾರಿಗೆ. ಸೊ ನೋಡ್ರಿ ಫ್ರೆಂಡ್ಸ, ಈಗಂತ್ರ ನಾವು ಬಳೆ ಹಾಕಿಸ್ಕೊಂಡು ಮನೆಗೆ ಬಂದಿರಿ. ಬಳೆ ನೋಡ್ರಿ, ಈ ಥರ ಹಾಕಿಸ್ಕೊಂಬಂದಿರಿ. ಒಂಬೊಂಬತ್ತು ಬಳೆ ರೀ, ಒಂದೂವರೆ ಡಿಸೈನ್ ರೀ. ಆಮೇಲೆ ತಮ್ಮನ್ನ ಹಾಕಿಸ್ಕೊಂಬಂದಾಳ್ರಿ. ನಮ್ಮ ಮಾಮಿ ತಮ್ಮನಾಗೂ ಹಾಕಿಸಿದ್ಲ ರೀ. ತಮ್ಮನ್ನ ತೋರ್ಸ ನೀನು ಬಳೆ.
ಈಕಿ ಬಳಿ ನೋಡಿಲ್ಲ ಅಂದ್ರೆ ನಿಂದ್ರಲ್ಲ ಫ್ರೆಂಡ್ಸ. ನೋಡ್ರಿ ಅಲ್ಲಿ ಈಕಿವು ಒಂಬೊಂಬತ್ತು ಬಳಿ ರೀ. ಬರ್ರಿಪ್ಪ, ಇವಾಗ ಆಗಲೇ ಟೈಮ್ 7 ಗಂಟೆ ಆತು. ಲಗು ಲಗು ಅಡುಗೆ ಮಾಡಿಬಿಡೋಣ್ರಿ. ಸಾನಿಯಾ ನೋಡ ಬಳಿ
ಮಸ್ತಾಗ್ಯ ಮಮ್ಮಿ, ಮಸ್ತ್ ಕಾಣಕತ್ತ ನೋಡು.
ಮಸ್ತಾಗ್ಯಾವ. ನೀ ಇಟ್ಕೊಂಬಾರವ ಅಂದ್ರೆ ನೀವು ಅಲ್ಲೇ ಅಂದಿ.
ನನ್ ಕರಿಯಾದ್ರು ಕರ್ತಿ ಏನ್ ಮಮ್ಮಿ ನೀನ?
ಹ್ಞೂ, ಏನ ಇಂಥವೆಲ್ಲ ಎಲ್ಲಿ ಇಟ್ಕೊಂತಿದ್ದಿ, ಶಾಲೆಗೆ ಬೈತಾರವ ನಾವಲ್ಲೇ ಅಂದು ಅವನು ಹಾಕೊಂಡಿ ಅಲ್ಲ.
ಹೌದು ಬಿಡ. ಹಾ ಆಯ್ತು ತಗೋ.
ಹ್ಞೂ ಸೊ ನೋಡ್ರಿ ಫ್ರೆಂಡ್ಸ, ಈಗ ಇಲ್ಲಿ ಹುಣ್ಗ ಅಂತೂ ರುಬ್ಕೊಂಡೆ ರೀ. ನೋಡ್ರಿ ಹುಣ್ಗ ಎಷ್ಟು ಗಟ್ಟಿಗೈತಪ್ಪ ಅಂತ ಹೇಳಿದ್ರೆ ಇಷ್ಟು ಗಟ್ಟಿಗೈತೆ ನೋಡ್ರಿ. ನಾವು ಬ್ಯಾಳಿನ ಗಂಡು ಇರ್ತಾನ ಬಸ್ತು ಹುಣ್ಗಕ್ಕೆ ರೆಡಿ ಮಾಡಿಬಿಟ್ರೆ ಈ ಥರ ಗಟ್ಟಿ ಆಕತ್ರಿ.
ಯಾಕೋ ದಿನ ಹೇಳೋದನ್ನೇ
ಹಣ್ಣಂಗೆ ಕುದಿಸ್ಕೊಂಡಿಪ್ಪ ಅಂತ ಹೇಳಿದ್ರಿ.
ಅಲ್ಲ, ಎಷ್ಟು ಗಂಟೆ ಐತೆ ಅಂತ ದಿನ ಹೇಳೋದನ್ನೇ, ಎಷ್ಟು ಗಂಟೆ ಐತೆ ದಿನ ಹೇಳೋದನು.
ಹ್ಞೂ ಅದೇ ಎಷ್ಟು ಮಸ್ತ್ ಗಟ್ಟಿಯಾಗೈತ್ರಿ.
ಎಷ್ಟು ಗಟ್ಟಾಗೈತಿ, ಎಷ್ಟು ಗಟ್ಟಾಗೈತೆ ಮತ್ತೆ.
ಹ್ಞೂ ಇಲ್ಲಿ ನೋಡ್ರಿ ಈಗ ಹೋಳ್ಗೆ ಈಗ ಹುಣ್ಗ ಹಾಕಿದ್ಮೇಲೆ ಅದ ಜಾರ್ ಒಳಗನ ಮಸಾಲೆ ಈಗ ಸಾರಿಗೆಲ್ಲ ರುಬ್ಬಿಟ್ಟಿದ್ನಲ್ರಿ, ಅದನ್ನ ಹಾಕೊಂಡೆ ರೀ. ಈಗ ಇದನ್ನ ಮಾಡೋ ಮಟ ಅಂದ್ರೆ ಕರೆಂಟ್ ಹೋಗ್ಬಿಡ್ತ್ರಿ ಅದ, ಹಾಗಾಗಿ ಮಸಾಲೆ ಇದ್ರೊಳಗೆ ಹಾಕ ತೋರ್ಲಿಲ್ಲ ರೀ ನಾನು. ಏನಿಲ್ಲ ರೀ, ಆ ಕಟ್ಟೊಳಗನ ಆ ಮಸಾಲೆ ಹಾಕಿ ಅರಶಿನ ಉಪ್ಪು ಹಾಕಿ ಈಗ ಕುದಿಯಕ್ಕೆ ಇಟ್ಟೀನಿ ರೀ. ಆಮೇಲೆ ಸ್ವಲ್ಪ ನಂಚಿ ನೋಡಿ ಇಲ್ಲಿ ಹುಣಸೆ ಹಣ್ಣನ್ನ ನೆನೆ ಇಟ್ಟೀನಿ ರೀ. ಇಲ್ಲಿ ಸ್ವಲ್ಪ ಹುಳಿನ ಬಿಟ್ಬಿಡ್ತೀನಿ ರೀ. ಕಟ್ನಾಮ್ರಕ ಹುಳಿ ಬಿಟ್ರೆ ಮಸ್ತ್ ಆಕತ್ರಿ. ಈಗ ಅದು ಕುದಿಯಾಕತ್ತೈತಿ, ಹುಳಿ ಬಿಡ್ತೀನಿ ರೀ ಸ್ವಲ್ಪ.
ಏನು ಹೋಳಿಗೆ ಮಾಡೋಕೆ ಸ್ಟಾರ್ಟ್ ಮಾಡಿ ಈಗ?
ಸ್ಟಾರ್ಟ್ ಮಾಡೇನ್ರಿಪ್ಪ. ಅನ್ನ ಆತ್ರಿ, ಕಟ್ನಾಮ್ರ ಆತ್ರಿ.
ಹ್ಞೂ, ಇದು ಹಿಟ್ಟು ಭಾಳ ತೊಳಗಾಗಿಲ್ಲ, ಇದು
ಈಗ ಹಿಂಗೆ ತೊಳಗಿರ್ಬೇಕ್ರಿ ಅದು.
ತೊಳಗಾಗ್ಬೇಕನ ಇದು?
ಹ್ಞೂ
ಇದಕ್ಕೆ ಇದು ಹಚ್ಬೇಕಲ್ಲ, ಪ್ಲಾಸ್ಟಿಕ್ ಹಚ್ಬೇಕು ಅದಕ್ಕೆ. ನಿಮ್ಮ ಮಾತಿನ ಲಕ್ಷ್ಯ ಒಳಗೆ ಅದಕ್ಕೆ ನೋಡಿಲ್ಲ ನೀನು?
ನೋಡೇ ಇಲ್ಲ ನಾನು ನಮ್ಮ ಮನೆ ಹಂಗೆ ಡೈರೆಕ್ಟ್ ತೊಗೊಂಡು ಮಾಡ್ತೀನಲ್ಲ, ಅದು ಪ್ಲಾಸ್ಟಿಕ್ ಸುತ್ತಿರ್ತೀನಿ ರೀ.
ಹ್ಞೂ,
ಇದಕ್ಕೆ ಪ್ಲಾಸ್ಟಿಕ್ ಇಲ್ಲ.
ಇಲ್ಲ ತಿಗು ನೀನು ಬ್ಯಾಡ ತಗೋ, ಹಂಗೆ ಮಾಡಿಬಿಡ ಕೈಲೇನೆ. ಕೈಲೇ ಮಸ್ತ್ ಮಾಡ್ತೀನಿ ನೀನು. ಹಾಂ, ಹುಣ್ಗ ಭಾಳ ಹಾಕ್ತೇನೆ, ಸ್ವಲ್ಪ ಹಾಕ್ತಿ?
ಹಾಕ್ತೀನಿ ತಡ್ರಿ.
ಇಷ್ಟು ಹಾಕ್ಬಿಡ್ತೇನೆ ಒಮ್ಮೆ.
ಹ್ಞೂ
ಹಿಂಗೆ ಮಾಡ್ಬೇಕು, ದೊಡ್ಡದು ಮಾಡ್ಬಿಡ್ಬೇಕು ಒಮ್ಮೆ.
ದೊಡ್ಡ ಹೋಳ್ಗೆ ರೀ.
ಹಾಂ, ದೊಡ್ಡ ಹೋಳ್ಗೆ ಮಾಡೈತಲ್ಲ, ಎಲ್ಲರೂ ಅದ್ರಾಗ ತಿನ್ಬೇಕು, ಒಂದ್ರಾಗ ಸುತ್ತಲೂ ಕುತ್ಕೊಂಡು.
ಇವತ್ತು ಬುಧವಾರ ಐತೆ. ಮಾಮಿ ಅಲ್ಲ ತೊಡಗಿ ಇದನ್ನು ಸುತ್ತಿಲ್ಲಲ್ಲ ನೀವು ಹಾಳಿ.
ನಾನು ಸುತ್ತಲ್ಲ
ಏ ಕೈಲಿ ಹಂಗೆ ಇದು ಮಾಡಿಬಿಡ, ಕೈಲೇ ಪ್ರೆಸ್ ಮಾಡಿಬಿಡ ಸುಮ್ಮನೆ.
ಹೋಳಿಗೆನ ಮಾಡಂಗಿಲ್ಲ, ಅದು ಏನ್ ಸುತ್ತಂಗಿಲ್ಲ ರೊಟ್ಟಿ ಕೂಡ.
ಕೈಲೇ ಪ್ರೆಸ್ ಮಾಡಿದ್ರೆ ಮಸ್ತ್ ಆಕೈತೆ ತಗೋ ಅದು. ಹ್ಞೂ, ಹರಿತದ ಅದು.
ತ್ಯಾಪೆ ಹಚ್ಬೇಕ್ರಿ ಮತ್ತೆ ಅದಕ್ಕೆ.
ಹ್ಞೂ, ಈಗ ಮಾಡಿಬಿಡ ನೋಡ ಹೆಂಗಾಕೈತೆ ನೋಡಿ. ಕೈಲಿ ಏನು ಮಾಡಿದರೆ ನಾಲ್ಕು ಬಳಿ ಯೂಸ್ ಮಾಡಿ. ಹಾಂ, ಹಂಗೆ ಮಾಡ್ಬೇಕು ನೋಡಿ. ಶೇಪ್ ಮಾತ್ರ ಮಸ್ತ್ ಬರಲಿ. ಎಸ್, ಮಸ್ತ್ ಮಸ್ತ್
ಜಬರ್ದಸ್ತ್.
ಬೇಡ, ಮಸ್ತ್ ಆತು ನೋಡಿ ಇದು.
ಶೇಪ್ ಅಷ್ಟು ದುಂಡ ಬರ್ಬೇಕು, ಚಂದ ಚಂದಪ್ಪ ಆಗತ್ತೆ ಆಗ್ಬೇಕು.
ಆತಲ್ಲ ಚಂದಪ್ಪ ಹಂಗತ್ತೆ.
ಹ್ಞೂ, ಹುಣ್ಣಿಮೆ ಚಂದ್ರ ಆದಂಗೆ ಆಗ್ಬೇಕು.
ಅದೇ.
ಆಯ್ತಡ, ತೆಗೆ ಈಗ ಹಾಕಿ ಬಿಡ್ತೇನೆ. ಈಗ ಹಂಚ್ ಕಾದೈತೇನೆ ಈಗ.
ಹ್ಞೂ.
ಹ್ಞೂ, ಎಷ್ಟು ಅಕ್ಕಾವ ಇವು? ಇವು ಯಾವ ಇದು ಏನಂತಾರೆ ಇದಕ್ಕೆ?
ಹೋಳ್ಗೆ ರೀ.
ಹೋಳ್ಗೆ.
ಎಷ್ಟು ಹಾಕತ್ತಾಳ್ರಿ ನೋಡೋಣ. ಹ್ಞೂ.
ಹಾಕಿ.
ಇದನ್ನ ಅಂತಾರೆ, ಅಲ್ಲಿ ಉಲ್ತಾನ ಐತಿ.
ಏನು ತೊಗೊಂಬರ್ತಿ? ಉಲ್ತಾನಿ? ಉಲ್ತಾನಿ ಹಾಕ್ಬೇಕು.
ಹ್ಞೂ, ಎಣ್ಣೆ ಹಾಕಕ್ರಿ.
ಎಣ್ಣೆ ಹಾಕ್ಬೇಕನ ಉಲ್ತಾನಿಲಿ? ಹಾಕ್ ಹಾಕ್. ಎಣ್ಣೆ ಸ್ವಲ್ಪ ಹಾಕ್ಬೇಕಲ್ಲ ಅದಕ್ಕೆ, ಎಣ್ಣೆ ಭಾಳ ಹಾಕಂಗಿಲ್ಲ. ಹ್ಞೂ, ವಾವ್, ಎಣ್ಣೆ ಹಚ್ಚಿದ್ರೆ ಬಿಡ್ಲಿಕ್ಕೂ ಬಿಡ್ತದಲ್ಲ. ಹ್ಞೂ, ಕೈ ಹುಷಾರ.
ಆತಿಲ್ರಿ ಕರೆಕ್ಟ್.
ಹ್ಞೂ,
ಹ್ಞೂ.
ಈಗ 10 ನಿಮಿಷನೇ ಇದೆ.
ಹೇ.
ಅದೇನ ಸ್ವಲ್ಪ ಹಿಂದೆ ಮುಂದೆ ಕರ್ರಗಾಗಂಗೆ ಬೇಯಿಸ್ಬಿಟ್ರೆ ಮುಗೀತದ.
ಹೆಂಗೆ ಕರ್ಗ ಹಂಗ್ರಿ?
ಹಾಂ,
ಹ್ಞೂ, ಕರ್ಗ ಹೊತ್ತಿ ಹುರ್ಕಡ್ಲೆ ಆದ್ಮೇಲೆ ತೆಗೆದು ಬಿಡ್ಬೇಕ್ರಿ ಅದನ್ನ. ಅಂದ್ರೆ ಹೋಳ್ಗೆ ಪರ್ಫೆಕ್ಟ್ ಆಗಿರ್ತದೆ.
ಹೋಳಿಗೆ ಉಬ್ಬ ಆಗತ್ತೆ ನೋಡಿದೆ.
ಹ್ಞೂ.
ಈಗ ನೆಕ್ಸ್ಟ್ ಏನಿದೆ?
ಹ್ಞೂ.
ಒಂದಂತೂ ಆಗತೈತಿ, ಎರಡನೇದು ರೆಡಿ ಆಗತೈತಿ.
ಬಿಸಿ ಬಿಸಿ ಹೋಳ್ಗೆ ಆದಂಗಲ್ಲ, ಬಿಸಿ ಇದ್ದಾಗ ಇದ್ರ ಮ್ಯಾಲೆ ತುಪ್ಪ ಹಾಕ್ಯಂಡು ತಿಂದಪ್ಪ ಅಂದ್ರೆ ಮಸ್ತ್ ಮಸ್ತ್.
ಮಸ್ತ್ ಆಗೈತಿ, ಮಸ್ತ್ ಮಸ್ತ್, ಜಬರ್ದಸ್ತ್. ಹ್ಞೂ, ನಾ ಹೇಳ್ದಂಗೆ ಆತ, ಆದ್ರೆ ಸ್ವಲ್ಪ ಆತದ. ಇಷ್ಟು ಆಗೋದು ಅದಲ್ಲ ಅದು ಹೋಳಿಗೆ ಅಂದ್ರೆ.
ಹ್ಞೂ, ಹಿಟ್ಟು ನೆಂದಿರ್ತೈತಲ್ಲ ರೀ, ಕೈಯಾಗ ಹಿಂಗೆ ಎತ್ತಿ ಹಾಕಾದ್ರಾಗ ಅಂದ್ರೆ.
ಹ್ಞೂ, ಆಮ್ಯಾಗ ಸುಮ್ಮನೆ ನಾ ಶುಕ್ರವಾರ ಐತು, ಶನಿವಾರ ಐತೆ ಜಾತ್ರೆ.
ಹ್ಞೂ. ಸಿದ್ದಪ್ಪಜ್ಜಂದ.
ಹಾಂ,
ಶನಿವಾರ ಐತೆ ಅನ್ನಕತ್ತಿದ್ರಪ್ಪ.
ಶನಿವಾರ ಐತಂತೆ. ಹ್ಞೂ, ಮಸ್ತ್ ಆಗತ್ತೆ ಜಾತ್ರೆ ಮಾತ್ರ, ಮಸ್ತ್ ಮಸ್ತ್ ಆಕೈತಿ.
ಹ್ಞೂ.
ಮತ್ತೆ ಯಾವ್ದಕ್ಕೀಗ ಈಗ ನಾ ತನಗ ಅದೊಂತೆ.
ಹ್ಞೂ, ಆತು ನೋಡ್ರಿ.
ಹ್ಞೂ, ತಗದ್ ಬಿಡ. ಹೇಳದ್ ಪ್ಲೇಟ್. ಹೋಳ್ಗೆ ತೆಳ್ಳಗಾಗಬೇಕು, ದಿಪ್ಪ ಆಗ್ಬೇಕು.
ತೆಳ್ಳಗಾಗ್ಬೇಕ್ರಿ.
ಹೌದಿಲ್ಲ? ಅಂದ್ರೆ ತಿನ್ನಾಕ ಚಲೋ ಅನ್ಸೈತಿ.
ಮಸ್ತ್.
ಏನು ಕಟ್ಟಿದ ಹೆಜ್ಜೆ ಗಂಟೆ ಹೌದಿಲ್ಲ?
ಹ್ಞೂ.
ಲೇವ್.
ಹ್ಞೂ, ಬಂತು ಇದು ಏನಂತಾರೆ ಅದಕ್ಕೆ?
ಯಾರು ಇಸ್ಕೊಂಬಂದೆ?
ಲತ್ತಡಿ.
ಲತ್ತುಣ್ಗಿ.
ಪಿಂಕ್.
ಸೀಮಾರ್ದ.
ಪಲಾವ್ ಮಾಡ್ಕೊಂತೀವತ್ತ, ಹೌದು.
ಹ್ಞೂ, ಲತ್ತುಣಿಗೆಲಿ ಚಂದ ಆಕೈತಿ, ದುಂಡು ಆಕೈತಿ, ಫಾಸ್ಟ್ ಆಕೈತಿ. ಆಮ್ಯಾಗ ಬಳ್ಳಿನೂ ಇದು ಬೀಳಂಗಿಲ್ಲ ಅದಕ್ಕೆ ಕಲಿ.
ತೆಳ್ಳಗೆ ಆಕ್ಕವ್ರಿ.
ಹ್ಞೂ, ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಮಾಡ್ಬೋದು.
ಹ್ಞೂ.
ಹಂಗಾದ್ರ ಮ್ಯಾಗ ಹತ್ತಿಗೆ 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 ತೆಳ್ಳಗೆ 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 ಹೆಂಗೆ ಆಗ್ಬೇಕು ಹೇಳೋದು? ಒಳಗಿನ ಹುಣ್ಗ ಪೂರ ಹೊರಗೆ ಬರ್ಬೇಕು, ಅದು ಅಷ್ಟು ತೆಳ್ಳಗೆ ಮಾಡೋದು. ಆಮ್ಯಾಗ ಹುಣ್ಗ ಬೇರೆ ತಿನ್ನೋದು, ಅದು ಬೇರೆ ತಿನ್ನೋದು, ಹೋಳ್ಗೆ ಬೇರೆ ತಿನ್ನೋದು.
ಹೋಳ್ಗೆ ಹೋಳ್ಗೆ ಬೇರೆ ತಿನ್ನೋದು.
ಆಮ್ಯಾಗ ಅದಕ್ಕೆ ಹೆಸರು ಕೊಡೋದು ಹುಣ್ಗ ಹೋಳಿಗೆ ಅಂತೇಳಿ.
ಹ್ಞೂ.
ಹ್ಞೂ, ಸಾಕು. ಅದ ಬಿಡ್ಕೋಕತ್ತ, ಅದು ಗ್ಯಾಸ್ ಬಿಡ್ಕೊಡ್ತದೆ. ಹಂಗೆ ತೆಳ್ಳಗಾಗ್ಬೇಕು. ಇಲ್ಲಿ ಹಿಟ್ಟು ಉಳಿತು ನೋಡಿ ಇಲ್ಲಿ, ಹೌದಿಲ್ಲ?
ಹ್ಞೂ.
ಹ್ಞೂ, ಅದಕ್ಕೇನು ಮಾಡಕ್ಕೆ ಬರಂಗಿಲ್ಲ ಈಗ, ಅಷ್ಟ ಅದು ಅದು ಇದನ್ನು ಹಾಕ್ಬಿಡ. ಈಗ ಎಣ್ಣೆ ಹಚ್ಬೇಕನ ಫಸ್ಟ್ ಅವಕ್ಕೆ. ಸುಮ್ಮನೆ ಹುಬ್ಬಳ್ಳಿ ಒಳಗೆ ಒಂದು ಇದು ಐತಿ, ಶಿರು ಪಾರ್ಕ್ ಅಂತೇಳಿ ಏರಿಯಾ ಐತಿ.
ಹ್ಞೂ.
ಅಲ್ಲಿ ಮಸ್ತ್ ಮಾಡ್ತಾರೆ ಹೋಳ್ಗೆ.
ಹೋಳಿಗೆ.
ಹಾಂ, ಆಗಿಂದಾಗ ಆಗಿಂದಾಗ ಬಿಸಿ ಬಿಸಿ ಹೋಳ್ಗೆ ಮಾಡಿಕೊಡ್ತಾರೆ. ಆಮ್ಯಾಗ ಅಲ್ಲಿ ಭಾಳ ನಮೂನೆ ಅದಾವ ಅಲ್ಲಿ, ಏನೇನು ಏನೇನು ಅವು ಅವು ಚಕ್ಲಿ, ಆ ಬಾಳೆಹಣ್ಣು ಪೀಸ್ ಕಟ್ ಮಾಡಿ ಒಣಗಿಸಿ ಅವು ಡ್ರೈ ಮಾಡಿ ಏನೇನು ಭಾಳ ಅದಾವ ಅಲ್ಲಿ.
ಹ್ಞೂ.
ಒಮ್ಮೆ ಹೋಗುವ, ಒಮ್ಮೆ ಒಮ್ಮೆ ಹೋಗು ತಡಿ ಅಲ್ಲಿ.
ಬಾಳೆಕಾಯಿ ಚಿಪ್ಸ್. ಹ್ಞೂ.